ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ಆಡಳಿತ ಮಂಡಳಿ ಚುನಾವಣಾ ಫಲಿತಾಂಶ ಪ್ರಕಟ, ಕೈ ವಶವಾದ ಸಹಕಾರಿ ಸಂಘ. ಕುಕನೂರು ಪಟ್ಟಣದ ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿ ಚುನಾವಣಾ ಫಲಿತಾಂಶ ಗುರುವಾರ ಪ್ರಕಟಗೊಂಡಿದ್ದು, ಒಟ್ಟು ಹನ್ನೆರಡು ಸ್ಥಾನಗಳ ಪೈಕಿ ಹನ್ನೊಂದು ಸ್ಥಾನ ಕಾಂಗ್ರೆಸ್ ಅಭ್ಯರ್ಥಿಗಳ ಪಾಲಾಗಿದ್ದು, ಕುಕನೂರ ಪತ್ತಿನ ಸಹಕಾರ ಸಂಘ ಕೈವಶವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ತಿಂಗಳಲ್ಲಿ ಚುನಾವಣಾ ಜರುಗಿ ಹಲವು ಗೊಂದಲಗಳ ಮಧ್ಯೆ ಕೋರ್ಟ್ ಮೆಟ್ಟಿಲೇರಿತ್ತು. ಹೈಕೋರ್ಟ್ ಆದೇಶದ ಮೇರೆಗೆ ಚುನಾವಣಾ ಫಲಿತಾಂಶ ಗುರುವಾರ ಪ್ರಕಟಗೊಂಡು ನಿರ್ದೇಶಕರಾಗಿ ಸಿದ್ದಯ್ಯ ಕಳಿಮಠ, ರಾವಣ್ಣ ಭಜಂತ್ರಿ, ಕಳಕಪ್ಪ ಕುಂಬಾರ್, ಗುದ್ನಪ್ಪ ಚಿಲ್ವಾದಿ, ಭರಮಪ್ಪ ತಳ್ವಾರ್, ಶ್ರೀನಿವಾಸರಾವ್ ದೇಸಾಯಿ, ರತ್ನಮ್ಮ ಗದಗ, ಶಂಷಾದ್ ಬೇಗಂ ಕಟ್ಟಿಮನಿ, ಮಲ್ಲಿಕಾರ್ಜುನ್ ಹಾದಿ, ಬಸವರಾಜ್ ನೋಟಗಾರ್, ದಸ್ತಗೀರ್ ಸಾಬ್ ರಾಜೂರ್ ಹಾಗೂ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಬಸಪ್ಪ ಈಬೇರಿ ಜಯಗಳಿಸಿದ್ದಾರೆ ಅಂತ ಚುನಾವಣಾ ಅಧಿಕಾರಿ ಚಂದ್ರಶೇಖರ್ ಮಾಹಿತಿ ಕೊಟ್ಟು ಚುನಾಯಿತ ಸಹಕಾರಿ ನಿರ್ದೇಶಕರಿಗೆ ಪ್ರಮಾಣ ಪತ್ರ ವಿತರಿಸಿದ್ದಾರೆ. ಪಟ್ಟಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ವಿಜಯೋತ್ಸವ ಆಚರಣೆ. ಚುನಾವಣಾ ಫಲಿತಾಂಶ ಪ್ರಕಟಗೊಳ್ತಾ ಇದ್ದಂತೆಯೇ ಪಟ್ಟಣದ ವೀರಭದ್ರಪ್ಪ ವೃತ್ತದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿ ಶುಕ್ರವಾರ ಬೆಳಿಗ್ಗೆ ಮಹಾಮಾಯ ದೇವಿ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಚೇರಿಗೆ ಆಗಮಿಸಿದರು. ನಂತರ ನೂತನ ಸಹಕಾರಿ ಸಂಘ ನಿರ್ದೇಶಕ ಸಿದ್ದಯ್ಯ ಕಳಿಮಠ ಮಾತನಾಡಿ, ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ಸಹಕಾರಿಯ ಗಂಧ ಗಾಳಿ ಗೊತ್ತಿಲ್ಲ ಎಂಬ ಮಾತನ್ನ ವಿರೋಧ ಪಕ್ಷದವರು ಆಡ್ತಾ ಇದ್ರು. ಆದರೆ ಈಗ ಕುಕನೂರು ಪ್ರಾಥಮಿಕ ಕೃಷಿ ಸಹಕಾರಿ ಪತ್ತಿನ ಸಂಘದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿ ಸಹಕಾರಿ ಕ್ಷೇತ್ರದಲ್ಲಿ ಮತ್ತಷ್ಟು ಅಭಿವೃದ್ಧಿ ಕೈಗೊಳ್ಳಲಾಗಿದೆ ಅಂತ ಹೇಳಿದ್ದಾರೆ. ನಂತರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಸಂಗಮೇಶ್ ಗುತ್ತಿ ಮಾತನಾಡಿ, ಸರ್ಕಾರಿ ಸಹಕಾರಿ ಒಂದು ಕುಟುಂಬದ ಸ್ವತ್ತಲ್ಲ. ಈ ಹಿಂದೆ ಆಡಳಿತ ನಡೆಸಿದವರು ಅದನ್ನ ಒಂದು ಕುಟುಂಬದ ಹಿಡಿತದಲ್ಲಿ ಇರುವಂತೆ ಮಾಡಿದ್ರು. ರೈತರಿಗೆ ಸಿಗಬೇಕಾದ ಸಹಕಾರಿ ಸೌಲಭ್ಯಗಳು ಕೂಡ ಸರಿಯಾಗಿ ದೊರಕಲಿಲ್ಲ. ಶಾಸಕ ಬಸವರಾಜ ರಾಯರೆಡ್ಡಿ ಅವರ ನೇತೃತ್ವದಲ್ಲಿ ಸಹಕಾರಿ ರಂಗದಲ್ಲಿ ಅನೇಕ ಬದಲಾವಣೆ ಮಾಡಿ ವ್ಯವಸ್ಥೆ ಸರಿಪಡಿಸಲಾಗಿದೆ ಎಂದಿದ್ದಾರೆ.
ರೆಡ್ಡಿ ಅವರಿಗೆ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಅವರಿಗೆ ಸಹಕಾರಿ ಸಂಘಕ್ಕೆ ಗೆದ್ದಂತ ಹನ್ನೊಂದು ಕಾಂಗ್ರೆಸ್ ಮತ್ತು ಸದಸ್ಯರಿಗೆ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಅವರಿಗೆ.
ಜಯವಾಗ್ಲಿ. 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 ಜಯವಾಗ್ಲಿ.
ಇದೇ ರೀತಿ ಸಹಕಾರಿ ಕ್ಷೇತ್ರದಲ್ಲಿ ಪ್ರತಿಯೊಂದು ಸಹಕಾರಿ ಎಲೆಕ್ಷನ್ ಸಹ ಯಾವುದೇ ಒಂದು ಕುಟುಂಬದ ಆಸ್ತಿ ಆಗಲಾರ್ದ ಪ್ರತಿಯೊಬ್ಬ ದುಡಿದಂತ ಕಾರ್ಯಕರ್ತ ಅಲ್ಲಿ ಸದಸ್ಯನಾಗಬೇಕಂತ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಅವರ ಕನಸು ಸದ್ಯದಲ್ಲೇ ನನಸು ಆಗೇ ಆಗುತ್ತೆ. ಅದೆಲ್ಲ ನಮ್ಮ ಕಾರ್ಯಕರ್ತರ ಅದಕ್ಕೆ ಬೆಂಬಲ ಇರುತ್ತೆ ಅಂತ ತಿಳಿಸಿ ಇವತ್ತಿನ ಫಲಿತಾಂಶವನ್ನ ನಾನು ಎಲ್ಲ ನಮ್ಮ ಊರಿನ ಸಮಸ್ತ ತಾಲೂಕಿನ ಸಮಸ್ತ ಜನತೆಗೆ ಇದನ್ನ ಅರ್ಪಿಸಿ, ನಾಳೆ ದಯವಿಟ್ಟು ಹತ್ತುವರೆಗೆ ನಾವು ಎಲ್ಲ ಹನ್ನೊಂದು ಮಂದಿ ಸದಸ್ಯರು, ನಮ್ಮ ತಾಲೂಕಿನ ಎಲ್ಲ ಹಿರಿಯರು ಹಾಗೂ ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರು ಮಹಾಮಾಯ ದೇವಸ್ಥಾನದಲ್ಲಿ ಆ ತಾಯಿಯ ಒಂದು ಪೂಜೆ ಮಾಡಿಸಿ ಅಲ್ಲಿಂದ ಒಂದು ನಾವು ಪಾದಯಾತ್ರೆ ಮುಖಾಂತರ ಸಹಕಾರಿ ಬ್ಯಾಂಕಿಗೆ ಬಂದು ಒಂದು ಮನವಿಯನ್ನು ಕೊಡ್ತಾ ಇದ್ವಿ. ದಯವಿಟ್ಟು ನಾನು ಎಲ್ಲ ಪತ್ರ ಮಿತ್ರರಿಗೆ ಹತ್ತುವರೆಗೆ ದಯವಿಟ್ಟು ಎಲ್ಲರೂ ನೀವು ನಾಳೆ ಮಹಾಮಾಯ ಗುಡಿಗೆ ಬರ್ಬೇಕಂತ ಕೇಳ್ಕೊಂಡು ಇವತ್ತು ಮಾತಾಡಕ್ಕಂತ ಅವಕಾಶ ಕೊಟ್ಟ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ.
ವಿಳಾಸ: Railway Station Road, near Lakshmi Temple, Bagalkot.